ಪಾತ್ರೆ ತೊಳೆಯುವ ಸ್ಪಾಂಜ್ ನಿಂದಲೇ ನಿಮ್ಮ ಜೀವಕ್ಕೆ ಕುತ್ತು. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. Kitchen tips. ಪಾತ್ರೆ ತೊಳೆಯುವ ಸ್ಪಾಂಜ್ನಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. Kitchen sponge dangers. ಸ್ಪಾಂಜ್ನಲ್ಲಿರುವ ಬ್ಯಾಕ್ಟೀರಿಯಾ. ನಾವು ದಿನನಿತ್ಯ ಅಡುಗೆ ಮನೆಯಲ್ಲಿ ಬಳಸುವ ಸ್ಪಾಂಜ್ ಟಾಯ್ಲೆಟ್ಗಿಂತ ಹೆಚ್ಚು ಬ್ಯಾಕ್ಟೀರಿಯಾಗಳನ್ನು ಹೊಂದಿರುತ್ತದೆ ಎಂದು ಅಧ್ಯಯನಗಳು ಹೇಳುತ್ತವೆ. ಒಂದು ಸ್ಪಾಂಜ್ ಒಂದು ಘನ ಸೆಂಟಿಮೀಟರ್ಗೆ 54 ಬಿಲಿಯನ್ ಬ್ಯಾಕ್ಟೀರಿಯಾಗಳನ್ನು ಹೊಂದಿರಬಹುದು. ಪಾತ್ರೆ ತೊಳೆಯಲು ಬಳಸುವ ಸ್ಪಾಂಜ್ನ ಮೇಲ್ಭಾಗವು ಕೊಳೆಯಾದಾಗ ಸುಲಭವಾಗಿ ತೆಗೆಯುವುದಿಲ್ಲ. ಸ್ಪಾಂಜ್ನಿಂದ ಹರಡುವ ರೋಗಗಳು. ಈ ಕೊಳೆಯಲ್ಲಿ ಸಂಗ್ರಹವಾಗುವ ಬ್ಯಾಕ್ಟೀರಿಯಾಗಳು ನಮ್ಮ ಆಹಾರದಲ್ಲಿ ರೋಗಾಣುಗಳನ್ನು ಹರಡಬಹುದು. ಸ್ಪಾಂಜ್ನಿಂದ ಪಾತ್ರೆಗಳನ್ನು ತೊಳೆದಾಗ ಅವು ಸ್ವಚ್ಛವಾಗುವ ಬದಲು ಕೊಳೆಯಾಗುತ್ತವೆ. ಇದು ಆಹಾರ ವಿಷವನ್ನು ಉಂಟು ಮಾಡಬಹುದು. ಇತ್ತೀಚೆಗೆ ಡ್ಯೂಕ್ ವಿಶ್ವವಿದ್ಯಾಲಯದ ಜೈವಿಕ ವೈದ್ಯಕೀಯ ಇಂಜಿನಿಯರ್ಗಳು ನಡೆಸಿದ ಅಧ್ಯಯನದಲ್ಲಿ ಸ್ಪಾಂಜ್ ಒದ್ದೆಯಾಗಿ ಮತ್ತು ಸೂಕ್ಷ್ಮ ರಂಧ್ರಗಳಿಂದ ಕೂಡಿರುವುದು ರೋಗಾಣುಗಳಿಗೆ ಸೂಕ್ತವಾದ ವಾತಾವರಣವನ್ನು ಒಳಗೊಂಡಿರುತ್ತದೆ ಎಂದು ತಿಳಿಸಿದೆ. ಉದಾಹರಣೆಗೆ, ಒಂದು ಪ್ರಯೋಗಾಲಯದಲ್ಲಿ ಬ್ಯಾಕ್ಟೀರಿಯಾವನ್ನು ಬೆಳೆಸಲು ಬಳಸುವ ಅಗರ್ ಪ್ಲೇಟ್ಗಳಿಗಿಂತಲೂ ಸ್ಪಾಂಜ್ನಲ್ಲಿ ಹೆಚ್ಚು ಬ್ಯಾಕ್ಟೀರಿಯಾಗಳು ಬೆಳೆಯುತ್ತವೆ ಎಂದು ಸಂಶೋಧಕರು ಹೇಳುತ್ತಾರೆ. ಈ ಸ್ಪಾಂಜ್ಗಳಲ್ಲಿರುವ ಬ್ಯಾಕ್ಟೀರಿಯಾಗಳು ಮೊದಲು ಸಾಮಾನ್ಯ ಹೊಟ್ಟೆ ಸಮಸ್ಯೆಗಳಿಂದ ಪ್ರಾರಂಭವಾಗಿ ನ್ಯೂಮೋನಿಯಾ, ಮೆನಿಂಜೈಟಿಸ್ನಂತಹ ಗಂಭೀರ ಸೋಂಕುಗಳಿಗೆ ಕಾರಣವಾಗಬಹುದು. ಇಲ್ಲಿ ಸ್ಪಾಂಜ್ನಲ್ಲಿ ಕಂಡುಬರುವ ಕೆಲವು ಬ್ಯಾಕ್ಟೀರಿಯಾಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ಪಾಂಜ್ನಿಂದ ಅಲರ್ಜಿ. ಪಾತ್ರೆ ತೊಳೆದ ನಂತರ ಅಲರ್ಜಿ ಬರುತ್ತದೆಯೇ? ನಿಮ್ಮ ಸ್ಪಾಂಜ್ನಲ್ಲಿ ಸ್ಟ್ಯಾಫಿಲೋಕೊಕಸ್ ಬ್ಯಾಕ್ಟೀರಿಯಾ ಇದ್ದರೆ ಅದು ಚರ್ಮದ ಸೋಂಕನ್ನು ಉಂಟು ಮಾಡಬಹುದು. ಇದರಿಂದ ಕೈಗಳಲ್ಲಿ ಅಲರ್ಜಿ ಕೂಡ ಬರಬಹುದು. ಮೊರಾಕ್ಸೆಲ್ಲಾ ಆಸ್ಲೋಯೆನ್ಸಿಸ್ ಎಂಬ ಬ್ಯಾಕ್ಟೀರಿಯಾ ದುರ್ವಾಸನೆಯನ್ನು ಉಂಟು ಮಾಡುತ್ತದೆ. ಇದರಿಂದ ಚರ್ಮದ ಸೋಂಕು, ಸಂಧಿವಾತ ಕೂಡ ಬರಬಹುದು. ಯಾವ ಬ್ಯಾಕ್ಟೀರಿಯಾಗಳು ರೋಗವನ್ನು ಉಂಟು ಮಾಡುತ್ತವೆ ಅಂದರೆ, ಸ್ಪಾಂಜ್ನಲ್ಲಿರುವ ಕ್ಯಾಪಿಲೋಬ್ಯಾಕ್ಟರ್ ಎಂಬ ಬ್ಯಾಕ್ಟೀರಿಯಾ ನಿಮಗೆ ಹೊಟ್ಟೆ ನೋವು, ಭೇದಿ, ಜ್ವರ ಮುಂತಾದವುಗಳನ್ನು ಉಂಟು ಮಾಡಬಹುದು. ಈ ಬ್ಯಾಕ್ಟೀರಿಯಾ ಸಾಮಾನ್ಯವಾಗಿ ಕೋಳಿ ಮಾಂಸದಲ್ಲಿ ಕಂಡುಬರುತ್ತದೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರಲ್ಲಿ ಎಂಟರೋಬ್ಯಾಕ್ಟರ್ ಕ್ಲೋಕೆ ಎಂಬ ಬ್ಯಾಕ್ಟೀರಿಯಾ ನ್ಯೂಮೋನಿಯಾದಂತಹ ಕಾಯಿಲೆಯನ್ನು ಉಂಟು ಮಾಡುತ್ತದೆ. ಈ ಕೋಲಿ ಎಂಬ ಬ್ಯಾಕ್ಟೀರಿಯಾ ತೀವ್ರವಾದ ಹೊಟ್ಟೆ ಸೆಳೆತ, ಭೇದಿ ಮತ್ತು ಕಾಯಿಲೆಗಳನ್ನು ಉಂಟು ಮಾಡುತ್ತದೆ. ಕೆಲವರಿಗೆ ಮೂತ್ರಪಿಂಡದ ಸಮಸ್ಯೆಯನ್ನು ಉಂಟು ಮಾಡಬಹುದು. ಕೋಳಿ ಮೊಟ್ಟೆಯಲ್ಲಿ ಕಂಡುಬರುವ ಸಾಲ್ಮೊನೆಲ್ಲಾ ಬ್ಯಾಕ್ಟೀರಿಯಾ ಕಲುಷಿತ ಆಹಾರ, ನೀರಿನೊಂದಿಗೆ ಸಂಪರ್ಕಕ್ಕೆ ಬರುತ್ತದೆ. ಇದು ಸ್ಪಾಂಜ್ನಲ್ಲಿ ಕಂಡುಬಂದರೆ ಭೇದಿ, ಜ್ವರ, ಸ್ನಾಯು ಸೆಳೆತ ಮುಂತಾದ ಸಮಸ್ಯೆಗಳು ಬರುತ್ತವೆ. ಕ್ಲೆಬ್ಸಿಲ್ಲಾ ಎಂಬ ಸೂಕ್ಷ್ಮಜೀವಿ ನ್ಯೂಮೋನಿಯಾ, ಮೂತ್ರನಾಳದ ಸೋಂಕನ್ನು ಉಂಟು ಮಾಡಬಹುದು. ಸ್ಪಾಂಜ್ ಬಳಕೆಯ ಸಲಹೆಗಳು. ಸ್ಪಾಂಜನ್ನು ಹೇಗೆ ಬಳಸಬೇಕು? ಪಾತ್ರೆ ತೊಳೆಯಲು ಒಂದೇ ಸ್ಕ್ರಬ್ಬರ್ ಬಳಸಬಾರದು. ಪ್ರತಿಯೊಂದು ರೀತಿಯ ಪಾತ್ರೆಗೂ ಸೂಕ್ತವಾದ ಸ್ಕ್ರಬ್ಬರ್ ಬಳಸಬೇಕು. ಮಾಂಸ ಬೇಯಿಸಿದ ಪಾತ್ರೆ, ಮಾಂಸವನ್ನು ತೊಳೆದ ಪಾತ್ರೆಗಳನ್ನು ತೊಳೆಯಲು ಸ್ಪಾಂಜ್ ಬಳಸದೆ ಬೇರೆ ಸ್ಕ್ರಬ್ಬರನ್ನು ಬಳಸಬೇಕು. ಸ್ಪಾಂಜ್ ಯಾವಾಗಲೂ ಒದ್ದೆಯಾಗಿರದಂತೆ ಒಣಗಿರುವಂತೆ ನೋಡಿಕೊಳ್ಳಿ. ಒದ್ದೆಯಾಗಿದ್ದರೆ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಬೆಳೆಯುತ್ತವೆ. ಸ್ಪಾಂಜ್ ಬಳಸಿದ ನಂತರ ಬಿಸಿಲಿನಲ್ಲಿ ಒಣಗಿಸಿ.
ಪಾತ್ರೆ ತೊಳೆಯುವಾಗ ಕೈಗವಸುಗಳನ್ನು ಧರಿಸಿ. ಇದರಿಂದ ಕೊಳಕು ಸ್ಪಾಂಜ್ನೊಂದಿಗೆ ನೇರ ಸಂಪರ್ಕವನ್ನು ತಪ್ಪಿಸಬಹುದು. ಆಗಾಗ್ಗೆ ಸ್ಪಾಂಜ್ಗಳನ್ನು ಬದಲಾಯಿಸಬೇಕು. ಹಳೆಯ ಸ್ಪಾಂಜನ್ನು ಹೆಚ್ಚು ದಿನಗಳವರೆಗೆ ಬಳಸಬೇಡಿ. ಸ್ಪಾಂಜ್ಗಿಂತ scrub brush, silicone brush, metal ಸ್ಕ್ರಬ್ಗಳನ್ನು ಬಳಸುವುದು ಒಳ್ಳೆಯದು. ಇವುಗಳನ್ನು ಸೋಪು ಬೆರೆಸಿದ ನೀರಿನಲ್ಲಿ ನೆನೆಸಿ ಸ್ವಚ್ಛಗೊಳಿಸಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.